ಈ ಇತ್ತೀಚೆಗಿನ ಪ್ರಕರಣಗಳನ್ನು ನೀವು ಗಮನಿಸಿರ್ಬೋದು, ಪರಪ್ಪನ ಅಗ್ರಹಾರದ ಈ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಆ ಒಳಗಡೆನೆ ಪ್ರತ್ಯೇಕವಾದಂಥ ಒಂದು ಸಿಂಡಿಕೇಟ್ಗಳನ್ನು ರೂಪಿಸಿಕೊಂಡು ಈ ಚಟುವಟಿಕೆಗಳು ನಿಯಂತ್ರಣ ಮಾಡ್ತಾ ಇದ್ದಾರೆ. ಪ್ರತ್ಯೇಕವಾಗಿ ಪರಪ್ಪನ ಅಗ್ರಹಾರದಲ್ಲಿ ಒಂದು ಸಿಂಡಿಕೇಟ್ ನಿರ್ಮಾಣ ಆಗಿದೆಯಾ ಸರ್?
ಇಲ್ಲ, ಜೈಲ್ ಡಿಪಾರ್ಟ್ಮೆಂಟ್ ಒಂದು ಟೋಟ್ಲಿ ಬೇರೆ ಡಿಪಾರ್ಟ್ಮೆಂಟ್, ಪ್ರಿಸನ್ಸ್ ಡಿಪಾರ್ಟ್ಮೆಂಟ್ ಬೇರೆ ಡಿಪಾರ್ಟ್ಮೆಂಟ್ ಇದೆ. ಸೊ ನಾನು ಅದರ ಬಗ್ಗೆ ಏನು ಮಾತಾಡಲಿಕ್ಕೆ ಬಯಸೋದಿಲ್ಲ, ಯಾಕೆಂದರೆ ಅದು ನಮ್ಮ ವ್ಯಾಪ್ತಿಗೆ ಬರಲ್ಲ. ಅದು ಇನ್ಸೈಡ್ the jail. ಹೊರಗಡೆ ಏನಾದರೂ ಕ್ರೈಮ್ ಆದರೆ ಅದಕ್ಕೆ ಲಿಂಕ್ ಜೈಲಿಂದ ಇದ್ದರೆ ಖಂಡಿತ ನಮ್ಮ ಇಲಾಖೆಗೆ ಬರ್ತದೆ. ಅದರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ. ಕೆಲವು ಕೇಸಸ್ ಆಗ್ತಾಯಿದೆ, ಅದರ ಬಗ್ಗೆ ನಾವು ಸ್ಟ್ರಿಕ್ಟ್ ಆ್ಯಕ್ಷನ್ನು ತೊಗೊಳ್ತಾ ಇದ್ದೀವಿ. ಜೈಲಲ್ಲಿ ನಿಮಗೆ ಗೊತ್ತಿರ್ಬೋದು, ಕೆಲವು ಆರೋಪಿಯವರಿಗೆ ನಾವು ಅಲ್ಲಿ ಇಟ್ಕೊಳ್ತೀವಿ. ಕೆಲವರು ಆರೋಪಿಯವರು ಹೊರಗೆ ಬಂದ ಮೇಲೆ ಏನಾದರೂ ಆ್ಯಕ್ಷನ್ ಬೇರೆ ಕ್ರಮ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಮಾಡ್ತಾರೆ. ಸೊ ಆ ಬಗ್ಗೆ ನಮ್ಮದು ಸೆಪ್ರೇಟ್ ಒಂದು ವಿಂಗ್ ಇದೆ ಕ್ರೈಮ್ದು. ಕ್ರೈಮ್ ವಿಂಗ್ ಅವರು ಅದಕ್ಕೆ ಅವ್ರದ್ದು ಟೋಟಲ್ ಅವ್ರ ಬಗ್ಗೆ ನಿಗಾ ಇಟ್ಕೊಂಡಿದ್ದಾರೆ. ಸೊ ಅದರ ಬಗ್ಗೆ ಭಯ, ಯಾವುದು ಆತಂಕ ಪಡಲಿಕ್ಕೆ ಏನೋ ಅವಶ್ಯಕತೆ ಇಲ್ಲ. ಪ್ಲಸ್ ಅಂತ ಯಾವುದು ಸಿಂಡಿಕೇಟ್ ಇಲ್ಲ, ಸಿಂಡಿಕೇಟ್ ಪ್ರಶ್ನೆ ಇಲ್ಲ. ನಾನು ನಮ್ಮ ಆಫೀಸರ್ಸ್ಗೆ ಹೇಳಿದ್ದೀನಿ, ನೀವು ಪ್ರೆಷರಲ್ಲಿ ಕೆಲಸ ಮಾಡಬಾರ್ದು, ನೀವು ನಿಮ್ಮ ಏರಿಯಾದು ಫುಲ್ ಜವಾಬ್ದಾರಿ ತಗೊಂಡು ರೌಡಿಸಮ್ ಕಂಟ್ರೋಲ್ ಆಗಿ ಮಾಡಬೇಕು. ಗುಂಡಾಸ್ಗಳು, ರೌಡಿ ಇರಲಿ ಅಥವಾ ಏನಾದರೂ ಆ್ಯಂಟಿ ಸೋಷಲ್ ಎಲಿಮೆಂಟ್ಸ್ ಇರಲಿ, ಅದು ಕಂಟ್ರೋಲ್ ಮಾಡಲಿಕ್ಕೆ ನಿಮ್ಮ ಜವಾಬ್ದಾರಿ ಇದೆ. ಸಪೋಸ್ ನೀವು ಸಿಂಡಿಕೇಟ್ಸ್ ಆದರೆ, ಸಿಂಡಿಕೇಟ್ ಅಂದರೆ ಏನು? ಸಿಂಡಿಕೇಟ್ ಅಂದರೆ ನಮ್ಮ ಪೊಲೀಸ್ಗಿಂತ ದೊಡ್ಡ ಆಯಿತು. ಸೊ ಆಗ ಆ ಪೊಲೀಸ್ ಆಫೀಸರ್ ಯಾರು ಅಧಿಕಾರಿ ಇದ್ದಾರೆ ಆ ವ್ಯಾಪ್ತಿಯಲ್ಲಿ, ಅವರು ಅಲ್ಲಿ ಫಿಟ್ ಇಲ್ಲ ಅಲ್ಲಿ ಕೆಲಸ ಮಾಡಲಿಕ್ಕೆ ನನ್ನ ಪ್ರಕಾರ. ಕೆಲವರು ಆ ಥರ ಮಾಡ್ಕೊಂಡಿದ್ದಕ್ಕೆ ಸಿಂಡಿಕೇಟ್ ಫಸ್ಟ್ ಪ್ರಶ್ನೆ ಇಲ್ಲ. ಅಂತ ಯಾರೋ ರೌಡೀಸ್ ಇದ್ದರೆ ರೌಡೀಸ್ಗೆ ನಾವು ಕಂಟ್ರೋಲ್ ಮಾಡಲಿಕ್ಕೆ ನಮ್ಮವ್ರದ್ದು ಜವಾಬ್ದಾರಿ ಇದೆ. ಮಾಡಿಲ್ಲ ಅಂದರೆ ನಾವು ನಮ್ಮ ಆಫೀಸರ್ಸ್ ಮೇಲೆ ಕ್ರಮ ತಗೊಳ್ತೀವಿ. ಯಾಕೆಂದರೆ ನಿಮಗೆ ಕಾನೂನಿದೆ, ನಿಮ್ಮ ಹತ್ರ ಎಲ್ಲ ಪವರ್ಸ್ ಇದೆ, ನೀವು ಕಾನೂನು ಪ್ರಕಾರ ಕೆಲಸ ಮಾಡಿ. ಸಿಂಡಿಕೇಟ್ಸ್ ಅಂತ ಯಾವುದೂ ಇಲ್ಲ.